ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ಮೈಸೂರು ಫೆಬ್ರವರಿ ಐದು. ರಾಜ್ಯ ಸರ್ಕಾರ ಈ ಸಾಲಿನ ರಾಜ್ಯ ಬಜೆಟ್ನಲ್ಲಿ ಮೈಸೂರು ಜಿಲ್ಲೆಗೆ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜನ್ನು ಘೋಷಿಸಬೇಕೆಂದು ಒತ್ತಾಯಿಸಿ ನಗರದ ಡಾಕ್ಟರ್ ರಾಜ್ಕುಮಾರ್ ಉದ್ಯಾನವನದ ಮುಂಭಾಗದಲ್ಲಿ KARNATAKA ಸೇನಾಪಡೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ KARNATAKA ಸೇನಾಪಡೆ ಜಿಲ್ಲಾಧ್ಯಕ್ಷರಾದ Tejesh Lokesh Gowda, Krishnaiah, C H Prabhushankar, Suresh Gold, Vijayendra, Sunil, Shivalingaiah, auto Mahadeva, Ravi Olympia, Mahadeva Swamy, Lakshmi, Bhagyamma, Amba Aras, Manjula, Shubhashree, doctor Narasimhegowda, Pushpavathi, Shivanayak, Ravish, Parisara Chandru, Nandakumar, Mahadeva R, Darshan Gowda, Basavaraju, Pramod, Srinivas, Anand, Ganesh, Prasad, Hanumanthaiah, Prabhakara, Kumar, Shanthakumar, Pradeep, Thyagaraj ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಸಾರಿ ಬಜೆಟ್ನಲ್ಲಿ ಈ ಸಾರಿ ಬಜೆಟ್ನಲ್ಲಿ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಬಜೆಟ್ನಲ್ಲಿ ನಮ್ಮ ಮೈಸೂರು ಜಿಲ್ಲೆಗೆ ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜನ್ನ ಘೋಷಣೆ ಮಾಡಬೇಕು ಅಂತ ಇಂದು ನಾವು ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಮೈಸೂರು ಸಾಂಸ್ಕೃತಿಕ ನಗರಿ, ಅರಮನೆಗಳ ನಗರಿ, ರಾಜ ಮಹಾರಾಜ ಆಳುವಂತಹ ನಗರಿ. ಏನು ಕಳೆದ ನೂರು ವರ್ಷಗಳ ಹಿಂದೆನೇ ಮೈಸೂರಿನ ಮೊಟ್ಟ ಮೊದಲ ವಿಶ್ವವಿದ್ಯಾಲಯವನ್ನ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಹಾರಾಜರು ಮೈಸೂರು ವಿಶ್ವವಿದ್ಯಾಲಯವನ್ನ ಸ್ಥಾಪನೆ ಮಾಡಿದ್ರು. ಹಾಗೂ ಲಕ್ಷಾಂತರ ಕೋಟ್ಯಾಂತರ ಜನ ವಿದ್ಯಾರ್ಥಿಗಳು ಮಹಾರಾಣಿ ಮಹಾರಾಜ ಕಾಲೇಜಿಂದ ಶಿಕ್ಷಣವನ್ನ ಪಡಿತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಎಷ್ಟೊಂದು ಜಿಲ್ಲೆಗಳಲ್ಲಿ ಎಲ್ಲ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲೂ ಸರ್ಕಾರ ಇಂಜಿನಿಯರಿಂಗ್ ಕಾಲೇಜನ್ನ ಘೋಷಣೆ ಮಾಡಿದೆ. ನಮ್ಮ ನೆರೆ ರಾಜ್ಯಗಳಲ್ಲಿ ಚಾಮರಾಜನಗರ ಆಗ್ಬೋದು, ಮಂಡ್ಯ ಆಗ್ಬೋದು, ಹಾಸನ ಆಗ್ಬೋದು, ರಾಮನಗರ, ಹೀಗೆ ಎಲ್ಲಾ ಜಿಲ್ಲೆಗಳಲ್ಲೂ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಇದೆ. ಆದ್ರೆ ನಮ್ಮ ಮೈಸೂರಿನಲ್ಲೇ, ರಾಜಧಾನಿಯಾಗಿದ್ದಂತ ಮೈಸೂರಿನಲ್ಲೇ ಇಲ್ಲದೆ ಇರುವುದು ನಿಜಕ್ಕೂ ವಿಪರ್ಯಾಸ. ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸೀಮೆಯವರೇ ಆಗಿದ್ದೀರಿ, ಈ ಭಾಗದ ಬಡವರ, ರೈತರ, ಎಷ್ಟೋ ಜನರಿಗೆ, ವಿದ್ಯಾವಂತರಿಗೆ, ಗ್ರಾಮೀಣ ಭಾಗದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಈ ಕೂಡಲೇ ನೀವು ಈ ಸಾಲಿನ ರಾಜ್ಯ ಬಜೆಟ್ನಲ್ಲಿ ಮೈಸೂರಿಗೆ ಒಂದು ಸುಸಜ್ಜಿತ ಇಂಜಿನಿಯರಿಂಗ್ ಕಾಲೇಜು ಹಾಗೂ ಹಾಸ್ಟೆಲ್, ಪ್ರಯೋಗಾಲಯಗಳನ್ನ ಈ ಕೂಡಲೇ ನೀವು ಮಂಜೂರನ್ನ ಮಾಡಿ ಕೆಲಸವನ್ನ ಪ್ರಾರಂಭವನ್ನ ಮಾಡಲೇಬೇಕು ಅಂತ ನಾವು ಇಂದು ಮನವಿಯನ್ನ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ KARNATAKA.
ನಮ್ಮ ಮೈಸೂರು ಪಾರಂಪರಿಕ ನಗರಿ. ಈ ಪಾರಂಪರಿಕ ನಗರಿಯಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಹದ್ದೂರ್ ಅವರು ಮೈಸೂರು ವಿಶ್ವವಿದ್ಯಾನಿಲಯನ ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲಿಗೆ ಸ್ಥಾಪನೆ ಮಾಡಿದ್ರು. ಇಂತಹ ಒಂದು ಆ, ನಗರಿಯಲ್ಲಿ ಅಥವಾ ಮೈಸೂರು ಜಿಲ್ಲೆಯಲ್ಲಿ ಬೇರೆ ಎಲ್ಲ ಜಿಲ್ಲೆಗಳಲ್ಲೂ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ಗಳು ಸ್ಥಾಪನೆ ಆಗಿವೆ. ನಮ್ಮ ಮೈಸೂರು ನಮ್ಮ ಸರ್ಕಾರಕ್ಕೆ ಕಾಣ್ ಬರ್ತಾ ಇಲ್ಲ. ದಯವಿಟ್ಟು ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಲ್ಲಿ ನಮ್ಮ ಮನವಿ ಏನಂತ ಅಂದ್ರೆ, ಈ ವರ್ಷನಾದ್ರೂ ನಮ್ಮ ಬಜೆಟ್ನಲ್ಲಿ ನಮ್ಮ ಮೈಸೂರು ನಗರದಲ್ಲಿ ಇಂಜಿನಿಯರಿಂಗ್ ಕಾಲೇಜಿನ ಸ್ಥಾಪನೆ ಮಾಡಿ ಸುಮಾರು ಜನ ಬಡ ಮಕ್ಕಳಿಗೆ ವೃತ್ತಿಪರ ಕೋರ್ಸ್ಗಳಲ್ಲಿ ಸೇರ್ಕೊಂಡು ಅವರು ಒಳ್ಳೆ ಇಂಜಿನಿಯರಿಂಗ್ ಇದನ್ನ ಮಾಡಿ ಅವರು ಒಳ್ಳೆ ವೃತ್ತಿಯನ್ನ ನಡೆಸಲಿ, ತಮ್ಮ ಕಡೆಯಿಂದ ನಮ್ಮ ಮೈಸೂರು ಜನತೆಗೆ ಸಹಾಯ ಮಾಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್. ನಮ್ಮ ಹೆಸರು ಅಂಬಾ ಅರಸ್ ಅಂತ, karnataka ಸೇನಾಪಡೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ, shreegari ನಿಮ್ಮ ಭಾವನೆಗಳ ಗರಿ, shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.